ಪ್ರೀತಿಗಾಗಿ ಚಪ್ಪಾಳೆಗಾಗಿ.
Hi guys, hello guys, hello ಅಪ್ಪರ್ ನನ್ನ ಮಗನೇ ಕಣ ಹೋಗು. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾವನೆ ಅಂದ್ರೆ ಪಿರಿಯಾಪಟ್ಟಣದಿಂದ ಸ್ಟಾರ್ಟ್ ಮಾಡ್ತಾವನೆ. ಪಿರಿಯಾಪಟ್ಟಣ ದೇವಸ್ಥಾನಕ್ಕೆ ಬಂದಿದ್ದ ನಾನು ನಮ್ಮ ಫ್ಯಾಮಿಲಿ ಎಲ್ಲ. ಏನಕ್ಕಂದ್ರೆ ಅಲ್ಲೊಬ್ಬ ಹೋದ್ನಲ್ಲ ಧೂಳ್ ಮರಿ ಅಂತ ಚಂದಕ್ಕೆ ಅವನಲ್ಲ, ಅವನ್ಗೆ ಒಳ್ಳೇದಾಗ್ಲಿ ಅಂತ ಒಂದು ಮರಿ ಹರ್ಸ್ಕೊಂಡಿದ್ರು. ಆ ಮರಿ ಹೊಡಿಯಕ್ಕೆ ಏನಕ್ಕೆ ಇಲ್ಲಿ ಗಂಟು ಬಂದಿದ್ರು. ಏನಪ್ಪ ಚಿನ್ನು, ಚೆನ್ನಾಗಿದ್ಯಾ?
ಬ್ರೋ ಚೆನ್ನಾಗಿದ್ದೀರಾ?
ಸರಿ.
ಹಾಯ್ ಅಣ್ಣ, ನಾನ್ ನಿಮ್ ಫಾಲೋವರ್.
ಓ ಹಾಯ್ ಹಾಯ್, ಚೆನ್ನಾಗಿದ್ದೀರಾ?
ಇವಾಗ ಅಲ್ಲಿ ನಿಮ್ಮ ಅಣ್ಣ ನೋಡ್ದೆ, ಅದಕ್ಕೆ ನಿಮ್ಮ ಅಮ್ಮನ್ ಮಾತಾಡ್ಸೋದ ಅಂತ ಬರ್ತಾ ಇದೆ.
ಹಾ ಹಾ
ಅಲ್ಲ ಅವ್ರೆ ಅಂತ ಹೇಳಿದ್ರು.
ಹಾ, ಹೌದಾ, ಚೆನ್ನಾಗಿದ್ದೀರಾ? Thank you guys. ಇಲ್ಲಿ ಒಂದು ಮರಿ ಹೊಡೆದು, ಓ ಹೋ ಹೋ, ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಇಲ್ಲೇ ಅವರ ಗೈಸ್, ಪೂರ್ತಿ ಫ್ಯಾಮಿಲಿಗಳೆಲ್ಲ. Hi guys. Fan Shashikala, ನಿಂಗೆ ಏನ್ ಅಡ್ಗೆ ಮಾಡ್ತೀಯ ನಾಷ್ಟಕ್ಕೆ? ಹಾ,
ಪುಳಿಯೋಗರೆ ಪುಳಿಯೋಗರೆ ಅದಾಯ್ತು.
ಚಿಕನ್ ಮಟನ್ ಯಾವಾಗ? ಅದೈತ್ಲೆ ಇಲ್ಲ ಮೂದವಿ.
ಊಟದಲ್ಲಿ
ಏ
ಎಷ್ಟು ಗಂಟೆ ಬಿಟ್ರಿ ಅಲ್ಲಿ ಮನೆ
ನಾವು 6:45 7 ಗಂಟೆ ಆಗಿತ್ತು.
ಬಿಟ್ಟಾಗ?
ಹ್ಮ್, ಬಿಟ್ಟಾಗ.
ಈಗ ಎಷ್ಟು ಗಂಟೆ? ಅಲ್ಲಿ ದೊಡ್ಡಮ್ಮ ದೊಡ್ಡಮ್ಮನ ಕೈ,
ಇವಾಗ 8 ಗಂಟೆ. ಏನವಿ ಕರ್ಗಿ?
ದೊಡ್ಡಮ್ಮನ ಕೈ ಕೊಡಗವ.
ಥೂ ಮೂದವಿ. ಎಲ್ಲೋಗಿದ್ದೀರ ಆದ್ರೆ? ಎಲ್ಲೋಗಿದ್ಯಾರ ಆದ್ರೆ?
ಈಗ ಎಷ್ಟು ಗಂಟೆಗೆ ಬಂದ್ರಿ?
ಗೋಪಾಲ್ಪುರ ಏನಕ್ಕೆ ಹೋಗಿದೆ?
ಎಷ್ಟು ಗಂಟೆಗೆ ಬಂದ್ರಿ ಅಲ್ಲಿಂದ?
ಕೇಕ್ ಮಿಸ್ ಆಯ್ತಾ? ನೀವೆಷ್ಟೊತ್ತು ಬಂದ್ರಿ? ನೀವೆಷ್ಟೊತ್ತು ಬಿಟ್ಟಿದ್ದು? ಎಷ್ಟೊತ್ತು ಬಂದ್ರಿ?
ಲೇಟೆ ಅಲ್ಲಿ ಗದ್ಗ ಮೇಲೆ
ನೀವೆಲ್ಲ ಅಲ್ಲಾಡ್ಕೊಂಡ್ ಬರ್ತೀರಿ, ನನ್ನ ಮಾವನ್ ಕುರ್ಸ್ಕೊಂಡ್ ಡುಮ್ ಅಂತ ಬಂದ್ಬಿಟ್ಟು
ದರ್ಗಾ ಸಂತ ಮೇಲೆ, ದರ್ಗಾ ಸಂತ ಮೇಲೆ ಬಂದು
ನಾವೇ ಫಸ್ಟ್ ಬಂದಿದ್ದು, ನೀನೇ ಲಾಸ್ಟ್ ಬಂದಿದ್ದು.
ಗದಿಗೆ ಮೇಲೆ
ಗದ್ಗ ದರ್ಗಾ ಸಂತ ಅದೆಲ್ಲ ಅವ್ರು ಇಲ್ಲಿ ಬಂದ್ರ ಹಿಡ್ಕಂದಾರಂತ ದಂಡ ಕಟ್ಬೇಕಂತ.
ಹುಣ್ಸೂರ್ಗಂಡ್ ಬಂದಿದ್ ನಾವು, ಹುಣ್ಸೂರ್ಗಂಡ್ ಬಂದಿದ್ ನಾವು.
ಇದು ಬೆಳದ ಇದ್ರ ಮೇಲೆ ಇಲ್ವಲ್ಲ, ಇಲ್ವಲ್ಲ ಬಿಳ್ಕೆರೆ ಮೇಲೆ ಬಂದಿದಾರಿ ಅಲ್ವಾ?
Hi guys.
ಹಾ, ಬಿಳ್ಕೆರೆ ಮೇಲೆ ಬಂದಿದ್ದು.
ನಾವು ಗದ್ಗ ದರ್ಗ, ದರ್ಗಾ ದರ್ಗಾ ಕಣ, ದರ್ಗಾ ಬಳಸ್ಕೊಂಡು ಗದ್ಗ ಬಳಸ್ಕೊಂಡು ಬಂದು.
ಹಾ ಗೈಸ್, ಗಂಡೈಕ್ಲೆಲ್ಲ ಮರಿ ಹೊಡಿತವ್ರೆ. ಗುಳಿ ಮರಿ ಹೋಗಲೇ, ತಪ್ಲೆ ತಗವಾ ತಮ್ಮ. ಏನತ್ತೆ ಜೋರಾಗಿ ಬೀಳ್ತಿದ್ಯೇ, ಜೋರಾಗಿ ಪೂಜೆ ಮಾಡ್ತಿದ್ಯೇ ಅಕ್ಕ? ಒಲೆ ಜೋರಾಗಿ ಹುಲಿರಿ,
ಚೆನ್ನಾಗಿ ಬೇಗಾಗ್ಲಿ ಅಂತ
ಬೇಯಂಗಾಗ್ಲಿ, ಮಾಂಸ ಎಲ್ಲ ಚೆನ್ನಾಗಿ ಬೇಯ್ಲಿ.
ಸಖತ್ತಾಗ.
ಹಸುಮವ ನೀನು ಕಡಿಪಿಟಿಯ.
ಮಡಗ್ಲ ಧೂಳಿ ಮರಿ, ಧೂಳು ಮರಿ ಇಲ್ಲಿ ಎಲ್ಕದೆ ಸಲ್ಟ.
ನಾನು ಇದ್ರ ಇದಕ್ಕೆ ಹೋಗ್ಬಿಟ್ಟು.
ಗೈಸ್ ಇಲ್ಲಿ ಮಟನ್ ಎಲ್ಲ ಕೂಯಿದೆ ಮಲಗ್ಸವ್ರೆ. ಹಿಡ್ಕಲ್ಲ ಅದೇ ಅಂಗಡಿಯ ಬಿಸಾಕ್ ಹಂಗ್ಯಾ. ಗೈಸ್ ಇವಾಗ ನಾನು ಮತ್ತೆ ನಮ್ಮ ಶಶಿಕಲಾ ಪೂಜೆ ಮಾಡಿಸ್ಕೊಬರಕ್ ಹೋಯ್ತಾವಿ. ನಮ್ ಶಿಷ್ಯ ಹಿಂದೆ ಬತ್ತವನೆ, ನಮ್ ಕಾವಲುಗಾರ. ಹೋಗ್ಕಂಡ್ ತಾಯಿ, ಪೂಜೆ ಮಾಡಿಸ್ಕೊಬರಕ್ ಹೋಯ್ತಾವಿ. ತಾಯಿ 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 ಬಾಯ್. ಹಾ ಹಾ, ನೀ ಬರ್ಲ್ವಾ? ಬೇಡ ತಾಯಿ. ದೇವಸ್ಥಾನ ಇಲ್ಲೇ ಗೈಸ್, ಪಕ್ಕದಲ್ಲೇ ಇರೋದು. Shivalingappa hi, hello hi ಅಮ್ಮ. ಎಲ್ಲ ಹಾಕವನಿಲ್ಲ, ಎಷ್ಟ್ ಸತಿ ಹಾಕರು? ಇಲ್ಲ ತೋರ್ಸ್ಲಿ ಎತ್ಲ ಮೇಕೆ. ಗೈಸ್ ಇಲ್ಲಿ ನೋಡಿ, ಬರೀ ಇಷ್ಟದ ಇವಾಗ ನೋಡಿ ಎಷ್ಟು ದಪ್ಪ ಆಯ್ತದೆ. ಊದಾ ಊದು, ದಮ್ ಕಟ್ಟು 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 ಕಟ್ಟು. ಲೋಲೋ ಅಕ್ಕು ಏನ್ಲ ಇದು? ಲಿವರ್ಲ ಇದು?
ಆಲ್ಟು.
ಹಾರ್ಟ್
ಇದು ಆಲ್ಟ್ ಇದು.
ಹಾರ್ಟ್ ಗೈಸ್ ನೋಡಿ ಗೈಸ್, ಹಾರ್ಟ್ ಎಷ್ಟು ಚಿಕ್ಕದು ಎಷ್ಟು ದೊಡ್ಡದು ಮಾಡಿದೆ ನೋಡಿ ನಮ್ ಶಿಷ್ಯ. ಗೈಸ್ ಎಲ್ಲ ಆಲ್ಮೋಸ್ಟ್ ರೆಡಿ. ಏನ್ ನಿಂಗಮ್ಮ ನಿಮ್ ಜೊತೆ ಹಾಕೊಂಡ್ ಕುದ್ಕ ಮಾತಾಡ್ತಿದ್ಯಾ? ನಿಮ್ ಫ್ರೆಂಡ್ಸ್ಗಳ ಜೊತೆ ಹಾಕೊಂಡು ಸರ್ ಸಂಗ ಹಾಕೊಂಡಿದ್ಯಾ ಬಿಡು. ಹಾಯ್ ಅಮ್ಮ,
ಅಲ್ಲಿ ಮುದ್ದೆ ಕಟ್ತಾವ್ರೆ, ಚೆನ್ನಾಗ್ ಕಾಣಿಸುತ್ತೆ ಹೂವು.
ನೀನು ಚೆನ್ನಾಗಿದ್ಯಾ ಕಣವ, ನೀನೇ ನೋಡು ಮುದ್ದೆ ಇದ್ದಂಗಿದ್ಯಾ, ರಾಗಿ ಬೋಲ್ ಇದ್ದಂಗೆ. ಹಾಯ್ ಅಮ್ಮ, ಒಂದ್ ಹೇಳಿ. ನಮ್ಮ ಅಜ್ಜಿನೇ, ನಮ್ಮ ತಾಯಿಯವರ ಚಿಕ್ಕಮ್ಮ. ಅಮ್ಮ ಹಾಯ್, ಒಂದ್ ಹಾಯ್ ಹೇಳಮ್ಮ. ನಮ್ಮ ಅತ್ತೆ. ನಿಂಗತ್ತೆನ ನಂಗತ್ತೆನಾ?
ನನಗತ್ತೆ.
ನಿಂಗತ್ತೆನಾ? ನಂಗಜ್ಜಿ. ಗೈಸ್ ಇಲ್ಲಿ ಅಯ್ಯೋ ಅದೇ ಫುಲ್ ಸುಸ್ತಾಗ್ಬಿಟ್ಟಿದ್ಯಾ ಶಶಿಕಲಾ. ಕಟ್ಟು ಒಳ್ಳೇದಾಗ್ಲಿ. ಎಲ್ಲ ಮುದ್ದೆ ಕಟ್ತವ್ರೆ ಗೈಸ್. ಎಷ್ಟ್ ಮುದ್ದೆ ಈ ಸತಿ? ಹೋದ್ ಸತಿ 75 ಮುದ್ದೆ ಕಟ್ಟಿದ್ದು ಹೋದ್ ಸತಿ ಹೋಗಿದಾಗ.
ನಮ್ಮ ಅವ್ವರ ಮನ್ಲಿ 2 ಹೊತ್ನ ಎತ್ತಕ ಹೋಗಿವಿ ಅಂತ ಹೇಳೋನಲ್ಲ, ನಂಟ್ರಿ ಕೇಳ್ದಂತ 2 ಹೊತ್ನ ಅದು ಎತ್ತಕ ಹೋಗ್ತೀನಿ
ಒಂದೇ ವಾತಿನ ಎತ್ತಾಕ ಹೋಗಿದ್ದು.
ಎರಡು ಹೇಳೋಣ, ಎರಡು ತಿನ್ಬಿಟ್ಟು ಬಂದಾರಲ್ಲಿ ಅಂತ.
ಸುಮ್ನೆ ಬಿಲ್ಡಪ್ ಅಯ್ಯೋ ಮುಂಡೆ ಹೊಡ್ದಾಕ್ಬಿಡ್ತೀನಿ, ಕ್ಯಾಮ್ರಾ ಮುಂದೆ ತಂದ್ಬಿಟ್ಟು ಹಿಂಗ್ ಕೈ ಆಡ್ಸ್ತವಳೆ. ಇವತ್ತೆಷ್ಟು ಮುದ್ದೆ ಕಟ್ತಾ ಇದಾರೆ?
ಇವತ್ತೊಂದು 30.
30. ಓ ಹಾಯ್ ಮಾಮ್ಸ್, ಎಲ್ಲೋಗಿದೆ?
ಹೆಂಗಿದಾರೆ ಏನು?
ಹೆಂಗಿದಾರೆ ಗೈಸ್? ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ನಮ್ಮ ಆಂಟಿಯವರು ಇವರೆಲ್ಲ ತಡೆ ಓಡ್ಸಕ್ಕೆ ಹೋಗಿದಾಗ ಒಬ್ರ ಹತ್ರ ಹೋಗ್ಬಿಟ್ಟು ನಾವು Sharath Kannadigan ಕಡೆಯವರು ಅಂದಿದ್ದಕ್ಕೆ 50 ರೂಪಾಯಿ ಕಮ್ಮಿ ಮಾಡಿದ್ರಂತೆ ಗೈಸ್. 150 ರೂಪಾಯಿ ಇದ್ದಿದ್ದು ಪೂಜೆ ಸಾಮಾನೆಲ್ಲ 50 ರೂಪಾಯಿ ಕಮ್ಮಿ ಮಾಡ್ಕೊಂಡ್ರಂತೆ. ಸಿಕ್ಕಾಪಟ್ಟೆ ಪ್ರೀತಿ ಕೊಡ್ತಿದ್ದೀರಾ ನಿಜವಾಗ್ಲೂ.
ಈಗ ಒಂದ್ ಹುಡುಗಿ ಬರ್ತದ, ಕಾಲೇಜ್ ರಜಾ ಹಾಕ್ಬಿಟ್ಟು ನೀವ್ ಅರ್ಧ ಗಂಟೆ ಮೀಟ್ ಮಾಡ್ಬೇಕು.
ಮಾಡದ ಅತ್ತೆ ಚಿಕ್ಕತ್ತೆ
ಅದೆಲ್ಲ ಬಂದಂತ ಕಳ್ಳ ಕುಶಾಲ್ ನಗರದಿಂದ ಅದೆಲ್ಲ ಬರ್ತಾ ಇದ್ದಂತ ಇನ್ನೂ ಒಂದು.
ಬರ್ಲಿ ಬರ್ಲಿ ಬರ್ಲಿ. ನಂಗೆ ನಂಗೆ ತೀರ್ಥ ಅಕ್ಕಿ ಎಲ್ಲ ರೆಡಿ. ಇದು ರೆಡಿ ಆಗೈತಾ ಮಟನು? Guys mutton ready. ಕರ್ಗಿ ಮಮ್ಮಿ ತೆಗಿ. ತೆಗೆದ್ರೆ ಮದುವೆ ಐತಿ, ತೆಗೆದ್ರೆ ಮದುವೆ ಐತಿ, ತೆಗಿ ಬಾ.
ತೋರ್ಸು.
ಅಯ್ಯೋ, ಏನ್ ಇಷ್ಟೊಂದ್ ಚರ್ಬಿ. ಎಷ್ಟ್ ಕೆಜಿ ಬಂತು ಮಟನು ಅಮ್ಮ? ಮಟನ್ ಎಷ್ಟ್ ಕೆಜಿ ಬಂತು? 15 KG guys, 15 KG mutton full batting. ಏನ್ರಲ್ಲ phone gang? ಏನೂ ಆಗಿಲ್ಲ. ಯಾರಟ್ಟಿ ಸುದ್ದಿ ಮಾತಾಡ್ತಿದ್ಯಾ? ಯಾರಟ್ಟಿ ಸುದ್ದಿ ಮಾತಾಡ್ತಿದ್ಯಾ? ನಂಗೋಸಿ ಹೇಳು, ಯಾರಟ್ಟಿ ಸುದ್ದಿ ಮಾತಾಡ್ತಿದ್ಯಾ ಹೇಳು.
ಯಾರಟಿ ಸುದ್ದಿನ ಮಾತಾಡ್ತಾ ಇಲ್ಲ ಕಣ. ಯಾರ
ಹೆಣ್ಣಂಗಂತೆ ಇವು ಓಡೊಂಟೈತಂತೆ ಹೆಣ್ಣು ಕುಳ ಮುಂಡಾದ್ಲು ಓಡೋದ್ರು ಐತು
ನೋಡಿದ್ರೆ ಐತವೆ ತಗೋ.
ಅಷ್ಟೇ ಅಲ್ವಾ?
ಮಾನ ಕಳ್ದ್ಬಿಟ್ಟು ಹೋದ್ಲು ನೋಡಿ.
ಹ್ಮ್ ಹ್ಮ್ ಅಯ್ಯೋ ಅಷ್ಟೇ ಅಲ್ವಾ?
ಮಾನ ಮರ್ಯಾದೆ ಯಾರ ಜಾಕ ಏನ್ ಮನೆಯವ.
ಹ್ಮ್, ಅಷ್ಟೇ ಕಣಪ್ಪ ಅಲ್ವಾ?
ತಲೆ ಕೆಡ್ಸ್ಕೊಬಾರ್ದು. ನಿಮ್ ಬಿಳಿ ಕೂದ್ಲ ನಮ್ಮ ಅವ್ವಂಗ್ ನೋಡಿ ಎಷ್ಟ್ ಕರಿ ಕೂದ್ಲ.
ನಿಮ್ಮ ಅಮ್ಮಂಗ್ ನಾನು ಬಣ್ಣ ಹಾಕಬೇಕಾಯ್ತಾ?
ಹಾ, ಹಾಕಬೇಕಾಗಿತ್ತು.
ಬಸವರಾಜ ಎಲ್ಲಾನು ಹಂಗೆ ಮಾಡ್ಬಿಟ್ಟವನ, ತಲೆ ಮಾಡಿಸ್ಬಿಟ್ಟವನ, ಫೋಟೋ ತೆಗಿಸ್ಬಿಟ್ಟು.
ಬಿಳಿ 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 ಕೂದ್ಲುಗಳು.
ಅಮ್ಮ ಒಂಚೂರು ಚೆನ್ನಾಗ್ ಕಡಿಕಿಲ್ಲ ನೋಡ ಅಮ್ಮ.
ನಿಮ್ಮ ಅಮ್ಮನಂಗ ನಾನು,
ನಮ್ಮಮ್ಮ ಹೆಂಗ್ ಇನ್ನವೇ, ನಮ್ಮ ಅಜ್ಜಿ ಹೆಂಗ್ ಅಜ್ಜಿ.
ನಿಮ್ಮ ಅಮ್ಮನು ನಾನು ಒಂದೇ ವರ್ಗ, ನಿಮ್ಮ ಅಮ್ಮನು ನಾನು ಒಂದೇ ವರ್ಗ.
ಹಾ, ಮಗಮ್ಮುಂಡೆ. ಹಾ ಹಾ
ನಿಮ್ಮ ಅಮ್ಮನಂಗ ನಾನು ಕರಿ ಬಣ್ಣ ಹಾಕಂದ್ರ ಕರಿ ಬಣ್ಣ.
ಹಾ, ನಮ್ಮ ಅಜ್ಜಿ ಬ್ಯೂಟಿಫುಲ್ ನಿಮ್ಗಿಂತ. ನಮ್ಮ ಅಜ್ಜಿ ಬ್ಯೂಟಿಫುಲ್.
ತಲೆಗ ಬಣ್ಣ
ಮಧು ಗಂಟ ಚೆನ್ನಾಗಿದೆ.
ನಮ್ಮ ಮಧುಗಂಟ, ಮಧುಗಂಟೆ
ಅಯ್ಯೋ ಭಗವಂತ ನನ್ನ ಮಕ್ಳಿಗೆ ಒಳ್ಳೇದ್ ಕೊಟ್ಬಿಡ್ಲಿ.
ಮಧುಗಂಟೆ ನಮ್ಮ ಅಕ್ಕ ಕಣಂಗ್ ಕಾಣಿಸ್ಬೇಕು ನೀನು. ಸಣ್ಣ ಆಗ್ಬಿಡು, ಸ್ಲಿಮ್ ಆಗಿ ಜಿಮ್ ಗಿಮ್ಗ್ ಹೋಗಿ.
ಜಿಮ್ಮಿಗೆ ಸೇರ್ಸ್ಬಿಡು ತಗೋ.
ಏನಂತ್ಯ?
ನೀನ್ ಚೆನ್ನಾಗ್ ಬೆಳಿಯಪ್ಪ, ನೀನ್ ಅಚ್ಚುಕಟ್ಟಾಗಿ ಬೆಳಿಬೇಕು. ನೀನ್
ಅಚ್ಚುಕಟ್ಟಾಗಿ ಬೆಳಿಬೇಕಂದ್ರೆ 6 ಅಡಿ ಬೆಳ್ದವನಲ್ಲಿ ಇನ್ನೆಷ್ಟು ಬೆಳಿಬೇಕು?
ಹಾ ಹಂಗಲ್ಲ, ದೊಡ್ಡ ಕುಳುವಾಗಿ ಎತ್ತರಾಗಿ ಬೆಳೆದು ನಮ್ಮೆಲ್ಲ
ಮತ್ತೆ ಇನ್ನಂಗ ಅಕ್ಕಿ ಬಾಡಿ ಬರ್ಲಿ.
ಬಾಡಿ ಬರ್ಲಿ ಅಂತ.
ಬೆಳೆದು ನೀನು ಚೆನ್ನಾಗಿ 6 ಕೋಟಿ ಕನ್ನಡಿಗರಿಗೆಲ್ಲ ನೀನು Sharath Kannadiga ಆಗ್ಬೇಕು.
ಇವ್ರು ಹೇಳ್ತಿರೋದು ಬಾಡಿ ಬಗ್ಗೆ ಅಲ್ಲ.
ಕನ್ನಡಿಗರಿಗೆಲ್ಲ ನೀನು Sharath Kannadiga ಆಗ್ಬೇಕು.
ಅಕ್ಕಿ
ಅವರೆಲ್ಲರನ್ನು ಮೀರಿಸ್ಬೇಕು ನೀನು. ನೀನ್ ಬೆಳೆದು ನನ್ನ ಸಾಯ ಹೊತ್ಗ, ನೀನ್ ಸಾಯ ಹೊತ್ಗ ತೋರ್ಸ್ಬೇಕು ನೀನು.
ನಿನ್ನ ಆಶೀರ್ವಾದ ಕಣವ ಅಷ್ಟೇ. ತೋರ್ಸುವ
6 ಕೋಟಿ ಕನ್ನಡಿಗರ ಆಶೀರ್ವಾದ ನಿನ್ ಮೇಲೆ ಇರ್ಬೇಕು.
ಇರ್ತದೆ, ನಿನ್ನ ಆಶೀರ್ವಾದನೇ ಇರ್ಬೇಕು.
ನನ್ನ ಆಶೀರ್ವಾದನೂ ಇರುತ್ತೆ ಕಣಪ್ಪ.
ಹ್ಮ್ ಕಣವ.
ನನ್ನ ಆಶೀರ್ವಾದ ಚಕ್ರದಕ್ಕಿ ಹಂಗಿರೋನು ಇಷ್ಟು ನೀರು ಸಾಕಿನಿ, ಇಷ್ಟೇ ನೀರು ಇಟ್ಟಿದ್ದು.
ಗೈಸ್, ನಾನು ಹುಟ್ಟಿದಾಗ ಬರೀ ಇಷ್ಟೇ ಇಷ್ಟಪ್ಪ ಇದ್ದಂತೆ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಪಾಪಗಳಿಗೆ ಜಗ್ಗಲ್ ಒಯ್ತಾರೆ. ನಂಗೆ ಯಾವ್ದ್ರಲ್ಲಿ ಹೇಳಿ ಊದಿದ್ದು, ನಂಗೆ ಗಳಸು ಲೋಟದಲ್ಲಿ ಊದಿದ್ದು ನಂಗೆ ನೀರ ಅಲ್ವಾ?
ಗಳಸಲಿ ನೋಡ್ತಾ ನೀರು ಹೋಗಿದ್ದು ಎತ್ತ
ಅದೇನಕ್ಕೆ ಲೋಟದಲ್ಲಿ ಊದ್ರೆ ಅಂದ್ರೆ ಜಾಸ್ತಿ ನೀರು ಹೋದ್ರೆ ಸೊತೈತಾನೆ, ನಾನ್ ಸೊತೈತೀನಿ ಅನ್ನೋ ರೀಸನ್ಗೋಸ್ಕರ ಲೋಟದಲ್ಲಿ ಊದಿ ಊದಿ ಸಾಕಿದಂತೆ ಅಲ್ವಾ?
ಸತ್ತೋಯ್ತಾನೆ ಸತ್ತೋಯ್ತಾನೆ ಅಂತ.
ಹಂಗೆ ಅಲ್ವಮ್ಮ?
ಆಮೇಲೆ ಕಾಮಾಕ್ಷಿ ಆಸ್ಪತ್ರೆಯಲ್ಲಿ ಎಲ್ಲಾರನು ನೋಡ್ಬಿಟ್ಟು ಇವ್ನ್ ನೋಡೋದು ನಾನು ಅಳೋದು, ಅವ್ರು ರೋಣಿದ್ರಗಳು ಅಯ್ಯೋ ನನ್ ಮಗ ಹಿಂಗಾಗಲ್ಲಪ್ಪ, ಇದು
ನಾನು ಇಷ್ಟೇ ಇಷ್ಟಪ್ಪ ಇದ್ದಂತೆ ಗೈಸ್. ಆಮೇಲೆ
ಸತ್ತೋದ್ರೆ ನೀನು ಸಸಿಕಲ್ಲ.
ಒಂದ್ ತಿಂಗ್ಳಿಗೆ ಸಾಕ್ಬಿಟ್ಟು ನಾಗಲಕ್ಷ್ಮಿ ಡಾಕ್ಟ್ರು ಕಾಮಾಕ್ಷಿ ಆಸ್ಪತ್ರೆ
ಜೋಗೆ ಸತ್ತದ್ದು
ಹಾ, ನಾನು ಹುಟ್ಟಾಗ ಸತ್ತಿದ್ದ.
ಜೋಗೆ ಸತ್ತದ್ದು.
ಇಲ್ಲ, ಹಿರಿಯವ್ನು
ಹಿರಿಯ
ಇವನ ಅವನ.
ಇಲ್ಲ.
ಅವನ್ ಹಿರಿಯವನ್, ನಾನ್ ಚಿಕ್ಕವನು.
ಚಿಕ್ಕವನ? ನಾನ್ ನಿನ್ನೆ ಚಿಕ್ಕವನು ಅವನು.
ಇಲ್ಲ, ಇವನ್ ಚಿಕ್ಕವನು.
ಹಾ.
ಇವನ್ ಚಿಕ್ಕವನು. ಬರಪ್ಪ ಈಗ ಮಾಡ್ಕೊಂಡು ಹೊಂಟಮ್ಮ.
ಬರಪ್ಪ ಬರಪ್ಪ ಬರಪ್ಪ, ಊಟ ಮಾಡಿ ಬರಪ್ಪ. ಏ ಕರ್ಕೊಂಡೆ.
ಅವನು ನಿನ್ ಮೊಮ್ಮಗನು ಅವನು ಒಂದ್ ವಾರ ಅವನು 5 ದಿನದವನು.
ತಲೆ ಚೆನ್ನಾಗ್ ಮಿದ್ಲಿ ಅದ, ಆಡ್ತಾನ. ಮಿಕ್ಸ್ ಮಿದ್ದಲ್ ಶಕ್ತಿ ಚೆನ್ನಾಗ್.
ಮಿದ್ಲಿರ್ಬೇಕಲ್ವಾ?
ಮಿದ್ದಲ್ ಶಕ್ತಿ ಚೆನ್ನಾಗದ, ಚೆನ್ನಾಗದ.
ಮಿದ್ಲು ಶಕ್ತಿ ಚೆನ್ನಾಗಿರ್ಬೇಕು.
ನನ್ನ ಮಗ ಹುಟ್ಟಾಗ ಹಿಂಗಿದ್ದ. ಹೆಂಗ ದೇವ್ರು ಎಲ್ಲರ ಆಶೀರ್ವಾದ ಚೆನ್ನಾಗಿರ್ಲಿ ಕಣವ. ನನ್ನ ಮೊಮ್ಮಗನ ಮೇಲೆ ಚೆನ್ನಾಗಿ ಬೆಳೀಲಿ ಕಣವ, ಚೆನ್ನಾಗಿ ಬೆಳೀಲಿ,
ಚೆನ್ನಾಗಿ ಬೆಳಿತೀನಿ ಕಣವ.
ಚೆನ್ನಾಗಿ ಬೆಳೀಲಿ.
ಹಾಯ್
ಹುಡುಗಿರೆಲ್ಲ ಬಂದ್ರು.
ಬಂದ ಅದು ಯಾವ್ದು?
ಗೈಸ್, ಯಾರೋ ಒಂದು ಹುಡುಗಿ ಪಾಪ ಕುಶಾಲ್ ನಗರದಿಂದ ಬಂದವರಂತೆ. ಛೇ ಪಾಪ. ಹಾಯ್, ಚೆನ್ನಾಗಿದ್ದೀರಾ? ಹಾಯ್ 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 ಹಾಯ್. ಕಾಲೇಜ್ಗೆ ಹೋಗಿಲ್ವಾ?
ಹೋಗ್ಬಿಟ್ಟು ನೀವ್ ಬಂದ್ರಿ ಅಂತ ವಾಪಸ್ ಬಂದ.
ಹೋಗಿ. ಏ thank you, thank you, thank you so much, thank you so much. Hi hi, thank you so much.
ಏ ಅವ್ರನ್ನ ಹಾಕ್ಬಿಡ್ದು ಏನೋ ಸರತು ಮಾಡ್ಬೇಡ ಕಣಪ್ಪ.
ಕೇಳ್ದೆ ಹಾಕ್ಬೋದಮ್ಮ? ಇಷ್ಟೊತ್ತು ಗಂಟ ಲೇಡೀಸ್ ಕೈ ಚಳಕ ನೋಡಿದ್ರಿ ಅಂದ್ರೆ ಅವರೆಲ್ಲ ಅಡ್ಗೆ ಕೈ ಚಳಕ. ಅಲೇ ಲೋಪರು ಕೈ ತೊಳೆದ್ಬಿಟ್ಟು ನನ್ನ ಸಲ್ಟು ಒರೆಸ್ತವನೆ. ಇವಾಗ ನಮ್ಮ ಗಂಡೈಕ್ಳು ಕೈ ಚಳಕಗಳು ತಿನ್ನಕ್ಕೆ ಎಲ್ಲರೂ ಸಾಲ ಕುತ್ಕೊಬಿಟ್ಟಿವಿ. ಕೊಡದೆ ಇದು ನಮ್ ಧೂಳ್ ಮರಿ. ಅಯ್ಯೋ ಇವಾಗ ಕಿಸ್ಬಿಟ್ಟ ನೋಡು, ಅವಾಗ್ಲಿಂದ ಮುನ್ಸ್ಕೊಂಡಿದ್ದವನು. ಲೋಪ ಹೆಂಗ್ ಕೂತವ್ರೆ ನೋಡಿ ಗೈಸ್, ಸಾಲಿಗೆ. ಹಳ್ಳಿ ಸೊಬಗು ಇದೆ. ಏನಪ್ಪ ಶಿಷ್ಯ ಸಮಾಚಾರ? ಶಿಷ್ಯ ಆಯ್ತಮ್ಮ? ಗೈಸ್ ಎಂತ ಊಟ ನೋಡಿ, ಭರ್ಜರಿ ಊಟ. ಗೈಸ್ ಎಲ್ಲ ಮುಗೀತು, ಹಬ್ಬ ಗಿಬ್ಬ ಎಲ್ಲ. ಇವಾಗ ಈ ಮಿಕ್ಕಂದಿರೋ ಸಾರ್ನ ಅಟ್ಟಿಗೆ ಎತ್ಕೊಯ್ತಾವಿ ಜೀಪ್ ಹಾಕೊಂಡು ಅಷ್ಟೇ. ಇವ್ರು ಈ ಕಡೆ ತುಂಬ್ಕೊಂಡವ್ರೆ. ಹಿಡಿ ಸಾಕಲ್ಲ, ಹಿಡ್ದಿದ್ದು ಸಾಕಾ? ಅಷ್ಟೇ ಗೈಸ್. ಇವಾಗ ಓಲಾ ಧೂಳ್ ಮರಿ, ಒಂದ್ ದನ ದಡಿಯ ಇದ್ದಂಗ ಇದೆಯಾ ನನ್ ಮಗನೇ? ಎತ್ತಕ್ಕಾಗಲ್ಲ ಅಂತ ಅದ. ಆಡ ಆಡ ಆಡ, ಹತ್ತ ಹತ್ತ. ಮಿಕ್ಕಂದಿರೋ ಸಾರೆಲ್ಲ ಅಟ್ಟಿಗ್ ತಗೋಯ್ತಾವಿ ಗೈಸ್ ಅಷ್ಟೇ. ಇವತ್ತಿನ ಪ್ರೋಗ್ರಾಮ್ ಇಷ್ಟೇ, ಇವತ್ತಿನ ಕಥೆನೂ ಇಷ್ಟೇ.